ಗುರುಜಿ, ನಿನ್ನೆನೆ ಏನು ಗೃಹ ಶಾಂತಿ ಅದರ ಬಗ್ಗೆ ತಿಳಿಸ್ಕೊಡ್ತಾ ಇದ್ರಿ. 4 ವಿಧಗಳ ಬಗ್ಗೆ ನೀವು ಮುಗಿಸಿದ್ದೀರಾ. ಇನ್ನು ಉಳಿದಿರುವಂತಹ 5 ಗೃಹ ಶಾಂತಿ ಯಾವುದು? ಸೊ ಅದರ ಮಹತ್ವದ ಕುರಿತಾಗಿ ತಿಳಿಸ್ಕೊಡಿ.
ಗ್ರಹ ಶಾಂತಿ, ಗ್ರಹಗಳ ಅಧಿಪತಿ. ಇಡೀ ಭೂಮಂಡಲದಲ್ಲಿ ಜ್ಯೋತಿಷ್ಯ ಶಾಸ್ತ್ರ, ಖಗೋಳಶಾಸ್ತ್ರ ಅನ್ನುವಂಥದ್ದು ಏನಿದೆಯೋ ಈ ಜ್ಯೋತಿಷ್ಯ ಶಾಸ್ತ್ರಕ್ಕೆ ಸಂಬಂಧಪಡುವಂತಹ ಈ ನವಗ್ರಹಗಳು, ಈ ನವಗ್ರಹಗಳಿಂದ ನಮ್ಮ ಜಾತಕದ ಫಲ, ಜಾತಕದ ಗೋಚರ ಫಲ ನಮಗೆ, ನಮ್ಮ ಜೀವನಾಡಿಗೆ ಹೇಗೆ ಜೀವನವನ್ನು ಕಲ್ಪಿಸಿಕೊಡುತ್ತದೆ ಮತ್ತು ಜೀವನಕ್ಕೆ ಏನು ಬೇಕು ಹಾಗೂ ಹೋಗುಗಳನ್ನು ತಿಳಿಸಿಕೊಡುವಂಥದ್ದು ಈ ಗ್ರಹಗಳು. ಈಗ ಉಳಿದ ಗ್ರಹಗಳಲ್ಲಿ, ನಿನ್ನೆ ತಿಳಿಸಿದ ಉಳಿದ ಗ್ರಹಗಳಲ್ಲಿ ಇವತ್ತಿನ ಮೊದಲನೇ ಗುರುಗ್ರಹ. ಗುರು ಗ್ರಹಕ್ಕೆ ಸಂಬಂಧಪಡುವಂಥದ್ದೇ ಏನೆಲ್ಲ ನಮಗೆ ಆಗು ಹೋಗುಗಳು, ಏನು ಒಳ್ಳೆಯದಾಗುತ್ತೆ, ಏನು ಕೆಟ್ಟದಾಗುತ್ತೆ ಅನ್ನುವಂಥದ್ದು. ಅಂದರೆ ಆಧ್ಯಾತ್ಮಿಕ ಜೀವನದಿಂದ ವಿದ್ಯಾಭ್ಯಾಸಕ್ಕೆ ಸಂಬಂಧಪಟ್ಟಂತಹ ಮತ್ತು ವ್ಯವಸಾಯಕ್ಕೆ ಸಂಬಂಧಪಟ್ಟಂತಹ ಮತ್ತು ಜ್ಞಾನಕ್ಕೆ ಸಂಬಂಧಪಟ್ಟಂತಹ ಈ ಎಲ್ಲ ವಿಷಯಗಳಿಗೂ ಕೂಡ ಒಳ್ಳೆಯದಾಗಲಿ ಕೆಟ್ಟದ್ದಾಗಲಿ ಈ ಎಲ್ಲದಕ್ಕೂ ಕೂಡ ಗುರು ಮಹಾತ್ಮ ಅನ್ನುವಂಥದ್ದು ತುಂಬ ವಿಶೇಷವಾಗಿ ಕಂಡು ಬರ್ತದೆ. ಈ ಗುರು ಮಹಾತ್ಮನಿಂದ ನಮಗೆ ಆಗುವಂತಹ ಈ ವಿದ್ಯಾಭ್ಯಾಸ, ಹಣಕಾಸು ಮತ್ತು ವ್ಯವಸಾಯಕ್ಕೆ ಸಂಬಂಧಪಡುವಂತಹ ಆಗುವಾಗುಗಳು, ಸಮಸ್ಯೆಗಳು ಬರುವಂಥದ್ದನ್ನು ಹೇಗೆ ಈ ಸಮಸ್ಯೆಗಳನ್ನ ಪರಿಹಾರ ಮಾಡ್ಕೋಬೇಕು, ಗುರುವಾರ ದಿನದಂದು ಗುರು ಪೂಜೆ ಅನ್ನುವಂಥದ್ದು ಮಾಡಿಸೋದ್ರಿಂದ ಎಲ್ಲ ರೀತಿಯಲ್ಲೂ ಕೂಡ ಸಮಸ್ಯೆಗಳನ್ನ ಪರಿಹಾರ ಮಾಡ್ಕೋಬೋದು. ಗುರುಪಾದಕಂ, ಗುರು ಪೂಜೆ ಅನ್ನುವಂಥದ್ರಿಂದ ಮತ್ತು ಗುರು ಹಿರಿಯರ ಆಶೀರ್ವಾದ ಅನ್ನುವಂಥದ್ದು ಬೇಕಾಗುತ್ತದೆ, ತಂದೆ ತಾಯಿಯರ ಆಶೀರ್ವಾದ ಅನ್ನುವಂಥದ್ದು ಬೇಕಾಗುತ್ತದೆ. ಈ ಥರ ಮಾಡಿದಾಗ ಗುರುವಿನ ಬೀಜ ಮಂತ್ರವನ್ನು ಪಠಿಸಬೇಕು ಮತ್ತು ಗುರುವಿನ ಓಂ ಗುರು ಅನ್ನುವಂಥದ್ದು ಬೀಜ ಮಂತ್ರವನ್ನು ನಾವು ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಇಷ್ಟ ಕಷ್ಟಗಳನ್ನು ನಾವು ಸಂಪೂರ್ಣವಾಗಿ ಸಂಕಲ್ಪ ಮಾಡಿಕೊಂಡಾಗ ನಮಗೆ ಎಲ್ಲ ರೀತಿಯ ಸಮಸ್ಯೆಗಳನ್ನು ಕೂಡ ಅನುಕೂಲ ಮಾರ್ಗವಾಗಿ ತಂದುಕೋಬಹುದು. ಮತ್ತು ಮನೆ ದೇವರಿಗೆ ಸಂಬಂಧಿಸಿದಂತೆ ಗುರುವಿನಲ್ಲಿ ಅಂತಂದರೆ ಸಂಕಲ್ಪ ಮಾಡಿಕೊಂಡು ಮನೆ ಕುಟುಂಬಕ್ಕೆ ಸಂಬಂಧಪಡುವಂತಹ ದಾನ ಧರ್ಮಗಳನ್ನು ನಮ್ಮ ಶಕ್ತಾನುಸಾರ ಎಷ್ಟು ನಾವು ಮಾಡ್ತೀವೋ ಅಷ್ಟು ನಮಗೆ ಗುರುವಿನ ಆಜ್ಞೆಯಿಂದ ಏನು ನಮಗೆ ಎಲ್ಲ ರೀತಿಯ ಸಮಸ್ಯೆಗಳನ್ನು ಕೂಡ ಪರಿಹಾರ ಮಾರ್ಗ ಅನ್ನುವಂಥದ್ದು ಗುರುವಿನಿಂದ ಕಂಡುಕೋಬಹುದು.
ಜೀ ಕನ್ನಡ ನ್ಯೂಸ್ ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ ಜೀ ಕನ್ನಡ ನ್ಯೂಸ್ ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162.
GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.